ನಮಸ್ಕಾರ, ನಾನು Ravindra Joshi. Hit and run ಮಾಡುವಂಥ ರಾಹುಲ್ ಗಾಂಧಿ ರೆಡ್ ಹ್ಯಾಂಡ್ ಆಗಿ ಸಿಲುಕು ಹಾಕಿಕೊಂಡು ಬಿಟ್ಟರು. ಏನು ವಿಷಯ? ಇವರು ರಾಹುಲ್ ಗಾಂಧಿ ಎಲ್ಲಿ ಯಾವ ಕ್ಷಣಕ್ಕೆ ಹೇಗೆ ಬೇಕೋ ಹಾಗೆ ತಮ್ಮ ಬಣ್ಣವನ್ನು ತಿರುಗಿಸ್ತಾರೆ, ತಮಗೆ ಹೇಗೆ ಬೇಕೋ ಹಾಗೆ ಸತ್ಯವನ್ನು ತಿರುಚುವ ಕೆಲಸವನ್ನು ಮಾಡ್ತಾರೆ. ಮೊನ್ನೆ 30ನೇ ತಾರೀಕು ಗುಜರಾತ್ನಲ್ಲಿ ಸಾರ್ವಜನಿಕ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಭಾಷಣವನ್ನು ಮಾಡ್ತಾ ಇದ್ರು. ಭಾಷಣವನ್ನು ಮಾಡ್ತಾ ರಾಹುಲ್ ಗಾಂಧಿ ಹೇಳ್ತಾರೆ, ನೋಡಿ, ಜನವರಿ 22ನೇ ತಾರೀಕು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯಿತು. ಈ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಆದಿವಾಸಿ ಎನ್ನುವಂಥ ಕಾರಣಕ್ಕೋಸ್ಕರ ಅವರನ್ನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಕರೆಯಲಿಲ್ಲ. ನರೇಂದ್ರ ಮೋದಿ ಅವರ ಸರ್ಕಾರ ಹಿಂದುಳಿದ ವರ್ಗದವ್ರನ್ನ, ದಲಿತರನ್ನ, ಆದಿವಾಸಿಗಳನ್ನ ಅಸ್ಪೃಶ್ಯರನ್ನಾಗಿ ನೋಡತ್ತೆ. ಮೇಲ್ಗಡೆ ಭಾಷಣದಲ್ಲಿ ಅವರನ್ನು ಎತ್ತಿ ಹಿಡಿತೀವಿ ಅಂತ ಹೇಳ್ತಾರೆ, ವಾಸ್ತವವಾಗಿ ಅವರ ವಿರುದ್ಧವಾಗಿ ವ್ಯತಿರಿಕ್ತವಾದಂಥ ಕೆಲಸವನ್ನು ಮಾಡ್ತಾರೆ. ಸ್ವತಃ ಈ ದೇಶದ ರಾಷ್ಟ್ರಪತಿಯವರನ್ನೇ ಅವಮಾನಗೊಳಿಸಿದ್ದಾರೆ ನರೇಂದ್ರ ಮೋದಿ. ಹಾಗಂತ ಗುಜರಾತ್ನಲ್ಲಿ ಭಾಷಣವನ್ನು ಮಾಡ್ತಾರೆ. ಗುಜರಾತ್ನಲ್ಲಿ ಇವ್ರಿಗೆ ಯಾಕೆ ಆದಿವಾಸಿಗಳ ಬಗ್ಗೆ ಇಲ್ಲಿದ್ದ ಇನ್ನಿಲ್ಲದ ಹಾಗೆ ಅಂತಃಕರಣ ಬಂತು, ಕಳಕಳಿ ಬಂತು, ಕಾಳಜಿ ಬಂತು ಅಂತ ನೀವು ವಿಚಾರ ಮಾಡಬೇಕು. ಗುಜರಾತ್ನಲ್ಲಿ ಆದಿವಾಸಿ ಜನಾಂಗದವರ ಸಂಖ್ಯೆ ತುಂಬ ಜಾಸ್ತಿ ಇದೆ, ನಿರ್ಣಾಯಕ ಮತಗಳಾಗಿದ್ದಾವೆ. ಇವರು ಈ ರೀತಿ ಮಾತನಾಡಿದರೆ ಆದಿವಾಸಿಗಳು ನರೇಂದ್ರ ಮೋದಿ ಅವರ ವಿರುದ್ಧ ಮತ ಹಾಕ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯದಾದಂಥ ಭಾಷಣವನ್ನು ಅವರು ಮಾಡ್ತಾರೆ. ಪ್ರಾರಂಭದಿಂದಲೂ ಅವ್ರು ಹೇಳ್ಕೊಂಡ್ ಬಂದಿದ್ದಾರೆ ರಾಹುಲ್ ಗಾಂಧಿ ಅವರು, ಅದೇನಂದ್ರೆ ಇದು RSSನ ಕಾರ್ಯಕ್ರಮ, ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ, ಶ್ರೀರಾಮ ಮಂದಿರದ ಉದ್ಘಾಟನೆ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದು RSSನ ಅಜೆಂಡಾ, BJP agenda, ಈ ರೀತಿ ಹೇಳ್ಕೊಂಡೇ ಬಂದಿದ್ದಾರೆ. ಹೇಳುವುದಷ್ಟೇ ಅಲ್ಲ, ತಮ್ಮ ಸ್ವತಃ ಅವರ ತಾಯಿ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಲ್ಲ. ಕೇವಲ ಅವ್ರಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲದೆ ಹೋದ್ರು, ಯಾವುದೇ ರೀತಿಯಾದಂಥ ಪೋಸ್ಟ್ ಇಲ್ಲದೆ ಹೋದರೂ ಕೂಡ ಅವರಿಗೆ ಆಮಂತ್ರಣವನ್ನು ನೀಡಲಾಗಿತ್ತು. ಅವ್ರಿಗೂ ಕೊಡಲಾಗಿತ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಡಲಾಗಿತ್ತು. ಇವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಲ್ಲ. ಆದರೆ ತಾವು ಪಾಲ್ಗೊಳ್ಳದೇ ಇರುವ ಕಾರ್ಯಕ್ರಮದ ಬಗ್ಗೆ ಬೇರೆ ಯಾರು ಬಂದರು ಯಾರು ಬಂದಿಲ್ಲ ಅನ್ನೋದ್ರ ಬಗ್ಗೆ ಇನ್ನಿಲ್ಲದ ಉಸಾಬರಿ ಮಾಡುವಂಥ ರಾಹುಲ್ ಗಾಂಧಿ ಈ ರೀತಿ ಮಾತನಾಡಿದಾಗ ಇದಕ್ಕೆ ತಪರಾಕಿ ಹಾಕಿದವರು, ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟವರು, ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದವರು ಬೇರೆ ಯಾರೂ ಅಲ್ಲ, ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವಂಥ ಚಂಪತ್ ರಾಯ್ ಅವರು. ಇಲ್ಲಿವರೆಗೂ ಚಂಪತ್ ರಾಯ್ ಒಂದೇ ಒಂದು ಶಬ್ದವನ್ನು ಈ ಕುರಿತು ಮಾತಾಡಿರಲಿಲ್ಲ. ಆದರೆ ಯಾವಾಗ ರಾಹುಲ್ ಗಾಂಧಿ ಗುಜರಾತ್ನಲ್ಲಿ ಈ ರೀತಿ ಭಾಷಣವನ್ನು ಮಾಡ್ತಾರೋ ಅದು ಟೈಮ್ಸ್ ಆಫ್ ಇಂಡಿಯಾ ಅನ್ನುವಂಥ ಪತ್ರಿಕೆಯಲ್ಲಿ ಪ್ರಕಟಗೊಳ್ಳುತ್ತೆ. ಪ್ರಕಟಗೊಂಡ ತಕ್ಷಣ ಒಂದು ವಿಡಿಯೋವನ್ನು ಅವರು ಬಿಡುಗಡೆಯನ್ನು ಮಾಡ್ತಾರೆ ಚಂಪತ್ ರಾಯ್ ಅವರು. ಅವ್ರು ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದು ನೋಡಿ ನಮಗೆ ತುಂಬ ಸಖೇದ ಆಶ್ಚರ್ಯವಾಗಿದೆ, ನಮ್ಗೆ ಭಾಳ ಬೇಸರ ಕೂಡ ಆಗಿದೆ. ಏಕೆಂದರೆ ಮೊದಲನೇದಾಗಿ ಇವರು ವಿಷಯವನ್ನು ತಿಳ್ಕೊಂಡಿಲ್ಲ, ಆದ್ದರಿಂದ ನಮಗೆ ಅಚ್ಚರಿ ಉಂಟಾಗಿದೆ. ಎರಡನೇದಾಗಿ ಈ ರೀತಿ ಸುಳ್ಳು ಆರೋಪ ಮಾಡಿದ್ದಾರೆ, ಆದ್ದರಿಂದ ನಮಗೆ ಖೇತಾಗಿದೆ. ಏನಂದರೆ, ನಾವು ಯಾವ ಜನವರಿ 22ರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವು, ಆ ಸಂದರ್ಭದಲ್ಲಿ ಈ ದೇಶದ ಆದರಣೀಯ ರಾಷ್ಟ್ರಪತಿಗಳಾದಂಥ ಶ್ರೀಮತಿ ದ್ರೌಪದಿ ಮುರ್ಮು ಅವರಿಗೆ ವಿಶೇಷ ಆಹ್ವಾನವನ್ನು ನೀಡಲಾಗಿತ್ತು, ಆಮಂತ್ರಣವನ್ನು ನೀಡಲಾಗಿತ್ತು. ಅವರೊಬ್ಬರಿಗೆ ಅಲ್ಲ, ಮಾಜಿ ರಾಷ್ಟ್ರಪತಿಗಳಾದಂಥ ಆದರಣೀಯ ರಾಮನಾಥ್ ಕೋವಿಂದ್ ಅವರನ್ನು ಕೂಡ ನಾವು ಆಹ್ವಾನಿಸಿದ್ವಿ. ಅವರಿಬ್ಬರು ಸಮಯ ಇಲ್ಲದೆ ಇರುವ ಕಾರಣಕ್ಕೋಸ್ಕರ ಕಾರ್ಯಕ್ರಮದಲ್ಲಿ ಬರಲಿಲ್ಲ. ಅದಷ್ಟೇ ಅಲ್ಲ, ಯಾವ ರಾಹುಲ್ ಗಾಂಧಿ ಅವರು ಇವತ್ತು ಹೇಳ್ತಾ ಇದ್ದಾರೆ ಆದಿವಾಸಿ ದಲಿತ ವರ್ಗದವರು ಹಿಂದುಳಿದ ವರ್ಗದವರಿಗೆ ಆಹ್ವಾನ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೋ, ನಮ್ಮ ಅಂದಿನ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ವರ್ಗದ, ಎಲ್ಲ ಜನಾಂಗದ ಎಲ್ಲರೂ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಾರೆ, ಯಶಸ್ಸು ಉಂಟಾಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ, ಶೋಭೆಯನ್ನು ಉಂಟು ಮಾಡಿದ್ದಾರೆ. ಈ ರೀತಿ ಸುಳ್ಳು ಹೇಳಿಕೆಯನ್ನು ನೋಡಿದಂಥ ರಾಹುಲ್ ಗಾಂಧಿಯವರು ದಯವಿಟ್ಟು ತಮ್ಮ ತಪ್ಪನ್ನು ತಿದ್ದಿಕೊಳ್ಳಬೇಕು. ನಮ್ಮ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಅವಮಾನ ಆಗುವ ರೀತಿಯಲ್ಲಿ ಈ ರೀತಿ ರಾಜಕೀಯ ಭಾಷಣವನ್ನು ಮಾಡಕೂಡದು ಅನ್ನುವಂಥ ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣದಲ್ಲಿ. ಇದರ ಜೊತೆ ಇನ್ನೊಂದು ಬೆಳವಣಿಗೆಯನ್ನು ತಮ್ಗೆ ಹೇಳಬೇಕು. ಏನು ಬೆಳವಣಿಗೆ? ಬೆಳವಣಿಗೆ ಏನಪ್ಪ ಅಂದರೆ, 1ನೇ ತಾರೀಕು, ಮೇ 1ನೇ ತಾರೀಕು ಯಾವ ಆದಿವಾಸಿ ಅನ್ನುವಂಥ ಕಾರಣಕ್ಕೋಸ್ಕರ ರಾಮ ಜನ್ಮಭೂಮಿಗೆ ಅಯೋಧ್ಯೆಯ ದೇಗುಲಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಲಾಗ್ತಾ ಇತ್ತು, ಅದೇ ರಾಷ್ಟ್ರಪತಿಯವರು ಆದರಣೀಯ ದ್ರೌಪದಿ ಮುರ್ಮು ಅವರು ಶ್ರೀರಾಮಚಂದ್ರನ ದರ್ಶನಕ್ಕೋಸ್ಕರ ಅಯೋಧ್ಯೆಗೆ ಪಾದ ಬೆಳೆಸ್ತಾರೆ, ದರ್ಶನವನ್ನು ಮಾಡ್ತಾರೆ, ಕೃಪಾ ಕಟಾಕ್ಷ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷಕ್ಕೆ ಒಳಗಾಗ್ತಾರೆ. ತಾವು ಈ ದರ್ಶನದಿಂದಾಗಿ ತಾನು ಪುನೀತಗೊಂಡಿದ್ದೇನೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಇಲ್ಲಿಯವರೆಗೂ ರಾಹುಲ್ ಗಾಂಧಿಯವರು ಇದೇ ರೀತಿಯ ಚಿಲ್ಲರೆ ರಾಜಕಾರಣ ಮಾಡುವ ಮೂಲಕವೇ ತಮ್ಮ ರಾಜಕೀಯ ಬದುಕಿನಲ್ಲಿ 19 ವರ್ಷ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ಪ್ರತಿ ಬಾರಿಯೂ ಇದೇ ರೀತಿ ಹಿಟ್ ಆ್ಯಂಡ್ ರನ್ ಮಾಡಿದಾಗ ತಪರಾಕಿ ಹಾಕಿಸ್ಕೊಂಡಿದ್ದಾರೆ, ಮಿಸ್ಫೈರ್ ಆಗಿದೆ. ಒಂದಲ್ಲ ಎರಡಲ್ಲ, ರಫೈಲ್ ಪ್ರಕರಣದಿಂದ ಹಿಡಿದು ಪ್ರತಿ ಬಾರಿಯೂ ಕೂಡ ರಾಹುಲ್ ಗಾಂಧಿ ಸುಳ್ಳು ಹೇಳೋದು ಶತಸಿದ್ಧವಾಗಿದೆ. ಈಗ ಮೀಸಲಾತಿ ಹೆಸರಿನಲ್ಲಿ, ಸಂವಿಧಾನವನ್ನು ಬದಲಿಸುವ ಹೆಸರಿನಲ್ಲಿ ನಿರಂತರವಾಗಿ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಅದರ ಕುರಿತು ಕೂಡ ಇದೇ ರೀತಿಯಾದಂಥ ಪ್ರಹಾರ ಆಗುವುದು ಈ ಬಾರಿಯ ಜೂನ್ 4ರ ಫಲಿತಾಂಶದಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.